ಇದು ನನ್ನ ಆದೇಶ, ಇವ್ರು ತೋರಿಸ್ಕೊಂಡಿರೋದು. ಇಲ್ಲೇನಿದೆ, ಇಲ್ಲಿ ಸಾಯಿ ವೆಂಕಟೇಶ್ವರ ಅಂತ, ಅದು ನನ್ನ ಹ್ಯಾಂಡ್ ರೈಟಿಂಗೇ ಅಲ್ಲ. ಅದು ಯಾವ ಇಂಟರ್ನ್ಯಾಷನಲ್ FSL ಕಳಿಸ್ಕೊಂಡು ತನಿಖೆ ಮಾಡ್ಕೊಳ್ರಪ್ಪ, ಎಲ್ಲಿ ಬೇಕಾದ್ರೂ ತನಿಖೆ ಮಾಡ್ಕೊಳ್ಳಿ. ಇದು ಯಾರು ಬರದಾನೆ ಅವನು?
Sir, date? Sir, date.
ಇದು 6/10/2007. ಇದು ನನ್ನ ಸೈನ್ ಇದೇ ಅಲ್ಲ, ನನ್ನ ಹ್ಯಾಂಡ್ ರೈಟಿಂಗೇ ಅಲ್ಲ. ಯಾವನು ಬರ್ಕೊಂಡವನು? ಇದರಿಂದ ಇದೆಲ್ಲ ಭಾಳ ಇಶ್ಯೂಗಳಿದೆ. ಇದು ಭೂಮಿನೇ ಕೊಟ್ಟಿಲ್ಲ, ಇನ್ನೂ ಒಂದು ದೊಡ್ಡ ಫ್ರಾಡ್ ಅಂತ ಆಲ್ರೆಡಿ ಪ್ರೂವ್ ಆಗಿದೆ. ಇದನ್ನು ಫ್ರಾಡ್ ಮಾಡಿಲ್ಲ ಅನ್ನೋದು ಯಾವ ಗ್ಯಾರಂಟಿ? ಇಷ್ಟೆಲ್ಲ ಮಾಡಿರೋರು ಯಾರ್ಯಾರು ಸೇರ್ಕೊಂಡವ್ರು ಇದರಲ್ಲಿ? ಯಾಕೊಬ್ಬ ಅಧಿಕಾರಿ ಅಕೌಂಟ್ಗೆ 20 ಲಕ್ಷ ಹೋಯ್ತಾಗ ಇವನಿಂದ ಇದೆಲ್ಲ ಪ್ರೋಸೆಸ್ ಆದಾಗ ಇದಕ್ಕೆ ನಾನು ಪಾತ್ರನಾ?
70 ಲಕ್ಷ ಕ್ರೆಡಿಟ್ ಮಾಡಿಸ್ಕೊಂಡಂತ ಅಧಿಕಾರಿ ಯಾರು ಅಂತ ಹೇಳ್ಬೋದು ಸರ್?
ಅಯ್ಯೋ, ಅದಕ್ಕೆ ಜೈಲಿಗೂ ಹೋಗಿ ಬಂದಾಗಿದೆ ಅವ್ರು. ಬನ್ನಿ, ಅವರಲ್ಲ ಜಯಚಂದ್ರ ಅಲ್ಲ, 20 20.
70 20 sir.
ಅದು ನಾವು ಅದೆಲ್ಲ ತೆಗೆದಿದ್ದಕ್ಕೆ ನಾನು ಸದ್ಯ ಬಚಾವಾದೆ.
Sir, ನೀವು FSLಗೆ ಕಳಿಸಿದ್ರೆ ಸರ್ ಅವ್ರು ಕೊಟ್ಟಿದ್ದ ಡಾಕ್ಯುಮೆಂಟ್?
ನಾನು ಯಾಕೆ ಕಳಿಸ್ದೆ? ಅವ್ರು ಮಾಡ್ಕೋಬೇಕು, ಅವ್ರು ತೀರ್ಮಾನ ಮಾಡ್ಕೊಳ್ಳಿ, ನನಗೇನು ಸಂಬಂಧ ಇಲ್ಲ. FSLಗಾದರೂ ಕಳಿಸ್ಕೊಳ್ಳಿ, ಏನಾದರೂ ಕಳಿಸ್ಕೊಂಡು ಗವರ್ನರ್ ಹತ್ರ ಪರ್ಮಿಷನ್ನು ತಗೊಳ್ಳಿ. ಪಾಪ ಗವರ್ನರ್ ಯಾತಕ್ಕೆ ಬೈತೀರಿ? ತಪ್ಪು ನೀವು ಇಟ್ಕೊಂಡಿದ್ದೀರಿ ಅಲ್ಲಿ, ತಪ್ಪು ನೀವು ಮಾಡ್ಕೊಂಡು ಗವರ್ನರ್ ಯಾಕೆ ಹೇಳ್ತೀರಿ? ಕೇಂದ್ರ ಸರ್ಕಾರ ಯಾಕೆ ಹೇಳ್ತೀರಿ? ಮಾಡ್ಕೊಂಡ್ರೆ ತಪ್ಪು ನೀವು. ನಾನು ಹೇಳ್ತಾ ಇರೋದು ಸರ್ಕಾರದ ಆಡಳಿತಾತ್ಮಕವಾದಂಥ ಪ್ರೋಸೆಸ್ ಹೇಗೆ ನಡೆಯುತ್ತೆ ಅಂತ ಹೇಳ್ತಾ ಇದ್ದೀನಿ. ಪ್ರತಿಯೊಂದು ಫೈಲ್ಗಳನ್ನು, ಖಂಡಿಕೆಗಳನ್ನು ತಳ ಹಂತದಿಂದ ಪ್ರಿಪೇರ್ ಮಾಡ್ಕೊಂಡು ಬರ್ತಾರೆ, ಆಯಿತಾ? ಈಗ ಈ ಜಂತಕಲ್ನಲ್ಲಿ ವಿಷಯದಲ್ಲೇ ನಾನೇನೋ ಒತ್ತಡ ಹಾಕಿ ಅವಾಗೇನೋ ಮಿನರಲ್ಸ್ ಕೊಡೋಕ್ಕೆ ಹೇಳಿದ್ದೆ, ಒತ್ತಡ ಹಾಕಿದೆ ಅಂತೇಳಿ ಬರ್ಕೊಂಡಿದ್ರು ಫೈಲಲ್ಲಿ. ಆ ಫೈಲ್ ನನ್ನ ಮುಂದಕ್ಕೆ ಬಂದಿಲ್ಲ, ಅದು ಫೈಲೇ ಬಂದಿಲ್ಲ ನನ್ನ ಹತ್ರ. ನಾನೇನಾದರೂ ಒತ್ತಡ ಹಾಕಿದರೆ, ನಾನು ಒತ್ತಡ ಕಾನೂನು ಬಾಹಿರವಾಗಿ ಮಾಡಬೇಕು ಅಂತ ಹೇಳಿದರೆ, ನಿಮ್ಮ IAS ಅಧಿಕಾರಿಗಳಿಗೆ ಕಾನೂನು ಇರೋದೇನು? ಅವರಿಗೆ ಪಾಠ ಹೇಳ್ಕೊಡ್ತಾರಲ್ಲೆಲ್ಲೋ ಡೆಹ್ರಾಡೂನಲ್ಲಿ ಕೆಲಸಕ್ಕೆ ಸೇರಬೇಕಾದ್ರೆ, ಯಾವುದಾದರೂ ಅಧಿಕಾರದಲ್ಲಿರ್ತಕ್ಕಂಥ ಮಂತ್ರಿನೋ ಮುಖ್ಯಮಂತ್ರಿನೋ ಕಾನೂನು ಬಾಹಿರವಾಗಿ ಆದೇಶ ಮಾಡು ಅಂತೇಳಿ ಒತ್ತಾಯ ಹಾಕಿದ್ರೆ ಇಮ್ಮಿಡಿಯೇಟಾಗಿ ಚೀಫ್ ಸೆಕ್ರೆಟ್ರಿಗೆ ಅವನು ಹೋಗಿ ರಿಪೋರ್ಟ್ ಮಾಡಬೇಕು.
ಆ ಫೈಲ್ ರಿಪೋರ್ಟ್ ಹೋಗಿದೆಯಾ ಚೀಫ್ ಸೆಕ್ರೆಟರಿಗೆ? ಮುಖ್ಯಮಂತ್ರಿಗಳು ಒತ್ತಡ ಹಾಕಿ ಮಾಡಿಸಿದ್ರು ಅಂತ ಹೇಳಿ ಹೋಗಿಲ್ಲ. ನನಗೆ ವಿಷಯ ಗೊತ್ತಿಲ್ಲ. ಆಮೇಲೆ ನನ್ನ ಮೇಲೆ ಕೇಸ್ ಬಂದ ಮೇಲೆ ಇವೆಲ್ಲ ಫೈಲ್ ತೆಗೆದಾಗ ನನಗೆ ಗೊತ್ತಾಗಿದ್ದು. ಅದರಿಂದ ಇಲ್ಲಿ ಪ್ರಶ್ನೆ 2007ರ ಘಟನೆ ಇದು. ಇವತ್ತು ನಾನು ಕೇಳಿದ್ರೆ ನಾನೇನು ಹೇಳಲಿ? ನೀವು ಸಾವಿರಾರು ಫೈಲ್ ತಂದಿರ್ತಾರೆ, ಬಂದಿದೆಯೋ ಬಿಟ್ಟಿದೆಯೋ ನನಗೇನು ಗೊತ್ತು, ಅವ್ರು ತೀರ್ಮಾನ ಮಾಡ್ಕೊಳ್ಳಿ.
ನಿಮ್ಮ ಗಮನಕ್ಕೆ ಬಂದಿರ್ಲಿಲ್ವಾ ಅಂತ ಅಲ್ಲ, ನಿಮ್ಮ ಗಮನಕ್ಕೆ ಬಂದಿರ್ಲಿಲ್ವಾ 2007ರಲ್ಲಿ ಅಂತ?
ನಾನು 2007 ಅದನ್ನೇ ಹೇಳ್ತಾ ಇರೋದು. ಈ ಫೈಲು ನನ್ನ ಮುಂದೆ ಬಂದಿತ್ತೋ ಬಂದಿಲ್ವೋ ತನಿಖೆ ಮಾಡ್ಕೊಳ್ಳಿ ಅವರು.
ಇನ್ನೊಂದು ಸರ್.
ಇಲ್ಲಿ ಪ್ರಶ್ನೆ, ಆ ಆದೇಶ ಇದೆಯಲ್ಲ, ಆ ಆದೇಶದ ಆ ಪುಟ ನೋಡಿದ್ರೇ ಅನುಮಾನಕ್ಕೆ ಎಂಥವ್ರಿಗೂ ಎಡೆ ಮಾಡಿಕೊಡ್ತದೆ. ಇಲ್ಲಿರತಕ್ಕಂಥ ಪ್ರಶ್ನೆ ತನಿಖೆ ಮಾಡಿ ಏನಾಗಿದೆ ಅಂತ ಸತ್ಯಾಂಶ ಹೊರಗೆ ತನ್ನಿ.
ಓಕೆ ಸರ್, ಈಗ ನಿಮ್ಮ ಇತ್ತೀಚಿನ ಪ್ರೆಸ್ ಕಾನ್ಫರೆನ್ಸ್ಗಳ ನಂತರದಲ್ಲಿ ಮುಖ್ಯಮಂತ್ರಿಗಳು ಈ ಕ್ರಮವನ್ನು ಜರುಗಿಸಿದ್ದಾರೆ ಅನ್ನುವಂಥ ಅಭಿಪ್ರಾಯ ಇದೆ.
ಹಾಂ,
ಓಕೆ, ಮುಖ್ಯಮಂತ್ರಿಗಳ ಹತ್ರ ಮಾಡಿಸಿದ್ರು ಅಥವಾ ಮುಖ್ಯಮಂತ್ರಿಗಳೇ ಮಾಡಿದ್ರು ಸರ್?
ಯಾವುದು?
ಈ ನಿಮ್ಮ ವಿರುದ್ಧ
ಅಯ್ಯೋ, ನಿಮಗೆ ಕಳೆದ 7-8 ತಿಂಗಳಿಂದ ಏನಾದರೂ ತೆಗೀರಿ, ಏನಾದರೂ ತೆಗೀರಿ, ಕುಮಾರಸ್ವಾಮಿದು ಏನಿದೆ, ಡಿನೋಟಿಫಿಕೇಷನ್ ಯಾವುದಾದ್ರು ತೆಗೀರಿ, ಏನಾದರೂ ತೆಗೀರಿ. ದಿನ ಮೀಟಿಂಗ್ ಮಾಡಿಲ್ವಾ? ನಡೀತಾ ಇದೆ. ನಾನು ಯಾವಾಗ ಈ ಸರ್ಕಾರ ಬಂದ ಮೇಲೆ ವರ್ಗಾವಣೆ ದಂಧೆಗಳು ಏನು ಪ್ರಾರಂಭ ಆಯಿತು, ಹಲವಾರು ರೀತಿಯ ಕಾನೂನು ಬಾಹಿರ ಚಟುವಟಿಕೆಗಳ ಬಗ್ಗೆ ಸರ್ಕಾರಕ್ಕೆ ನಾನು ಇರುಸು ಮುರುಸು ಮಾಡ್ತಾ ಇದ್ದೇನೆ ಅಂತಕ್ಕಂಥ ಪ್ರಾರಂಭಿಕ ಹಂತದಲ್ಲೇ ಅವರಿಗೆ ಏನು ನೋವಾಯಿತು ನನ್ನ ಬಗ್ಗೆ, ಏನಾದರೂ ಮಾಡಿ ಕುಮಾರಸ್ವಾಮಿ ಮುಗ್ಸೋಕ್ಕೆ ಏನಾದರೂ ಹುಡುಕ್ರಪ್ಪ, ಏನಾದರೂ ಹುಡುಕ್ರಪ್ಪ ಅಂತ ಹೇಳಿ ಎಷ್ಟು ಜನನ ಬಿಟ್ಕೊಂಡಿದ್ದೀರಿ, ಮಾಡ್ತಾ ಇಲ್ವಾ? ಇದೇನು ನನ್ನೆ ಮೊನ್ನೆದಲ್ಲ ಇದು. ಯಾತಕ್ಕೆ ನೀವು ನನ್ನೊಬ್ಬನ ಮೇಲೆ ಇಷ್ಟೊಂದು ಗದಾಪ್ರಹಾರ? ನಾಡಿನ ಜನತೆಗೆ ಹೇಳ್ತೇನೆ, ಲಘುವಾಗಿ ಮಾತನಾಡಬೇಡಿ, ಲಘುವಾಗಿ ಮಾತನಾಡಬೇಡಿ. ನಾನು ವಿಧಾನಸಭೆ ಕಲಾಪದಲ್ಲೇ ಹೇಳಿದ್ದೇನೆ, ಒಂದು ರಾಜಕೀಯ ಪಕ್ಷ ಕಟ್ಟಬೇಕಾದ್ರೆ, ಚುನಾವಣೆಗಳನ್ನು ನಡೆಸಬೇಕಾದ್ರೆ, ಎಸ್, ಚುನಾವಣೆ ಸಂದರ್ಭದಲ್ಲಿ ಯಾರೋ 4 ಜನ ಸಹಾಯ ಮಾಡಿದ್ದವರು ಅನುಕೂಲ ಮಾಡ್ತಾರೆ, ಎಲ್ಲ ಪಕ್ಷಗಳಿಗೂ ಕೊಡ್ತಾರೆ. ಚುನಾವಣೆ ಟೈಮ್ನಲ್ಲಿ ಪಕ್ಷದ ಸಂಘಟನೆ ಚುನಾವಣೆ ನಡೆಸಲಿಕ್ಕೆ ಹೌದು, 4-6 ಜನದ ಹತ್ರ ಭಿಕ್ಷೆ ಬೇಡಿದ್ದೇವೆ. ಸರ್ಕಾರದ ಮುಖ್ಯಮಂತ್ರಿಯಾಗಿ ಇವತ್ತು ಕೇಂದ್ರದಲ್ಲಿ ಮಂತ್ರಿ ಇದ್ದೇನೆ, ಯಾವುದೇ ಕಡತಗಳನ್ನು ನಾನು ಮಾರಾಟಕ್ಕಿಟ್ಟಿಲ್ಲ ನಿಮ್ಮ ಥರ.